ನಾವಿಂದು ಕಾಠ್ಮಂಡು ನಗರದಲ್ಲಿರುವ ಸ್ವಯಂಭೂ ಅಮಿದೇವ ಬುದ್ಧ ಪಾರ್ಕ್ನ ಬಗ್ಗೆ ತಿಳಿದುಕೊಳ್ಳೋಣ. ಅಮಿದೇವ ಬುದ್ಧ ಉದ್ಯಾನವನವು ಸ್ವಯಂಭೂನಾಥ ದೇವಾಲಯದ ಸಮೀಪವಿರುವ ಪ್ರಸಿದ್ಧವಾದ ಉದ್ಯಾನವನ. ಈ ಪಾರ್ಕ್ನಲ್ಲಿ ಬುದ್ಧನ ಅತಿ ಎತ್ತರದ ಮೂರು ಮೂರ್ತಿಗಳನ್ನು ಕಾಣಬಹುದು. ಮಧ್ಯದಲ್ಲಿರುವ ಬುದ್ಧನ ಪ್ರತಿಮೆಯು ಅರವತ್ತೇಳು ಅಡಿ ಎತ್ತರವಿದೆ. ಈ ಮೂರ್ತಿಯು ಬುದ್ಧನ ಅಮಿದೇವ ರೂಪವಾಗಿದೆ. ಅಮಿದೇವನು ಅಮರತ್ವದ ಮಕರಂದವನ್ನು ಹೊಂದಿರುವ ದೈತ್ಯ ಬಟ್ಟಲನ್ನು ಕೈಯಲ್ಲಿ ಹಿಡಿದಿದ್ದಾರೆ. ಬುದ್ಧನ ಎಡಕ್ಕೆ ಅರವತ್ನಾಲ್ಕು ಅಡಿಗಳ ಅವಲೋಕಿತೇಶ್ವರ ಎಂದು ಕರೆಯಲ್ಪಡುವ ಶಾಕ್ಯಮುನಿಯ ಮೂರ್ತಿಯಿದೆ. ಈ ಮುನಿಯು ಕರುಣಾಮಯಿಯಾಗಿದ್ದು ತನ್ನನ್ನು ಸಹಾಯಕ್ಕೆ ಪ್ರಾರ್ಥಿಸುವ ಜನರಿಗೆ ಸಹಾಯ ಮಾಡಲು ತನಗಿರುವ ಹಲವಾರು ತೋಳುಗಳನ್ನು ಬಳಸಿಕೊಳ್ಳುತ್ತಾರೆ. ಶಾಕ್ಯಮುನಿ ಬುದ್ಧನ ಬಲಕ್ಕೆ ಅರವತ್ನಾಲ್ಕು ಅಡಿ ಎತ್ತರದ ಗುರು ಪದ್ಮಸಂಭವ ಎಂದು ಕರೆಯಲ್ಪಡುವ ಗುರು ರಿಂಪೋಚಿಯ ಮೂರ್ತಿ ಇದೆ. ಈತನು ಆದಿಸ್ವರೂಪದ ಬುದ್ಧಿವಂತಿಕೆಯ ರಕ್ಷಕನಾಗಿರುತ್ತಾನೆ. ಬುದ್ಧನ ಪ್ರತಿಮೆಗಳ ತಳಹದಿಯಲ್ಲಿ ಕಲಾತ್ಮಕ ಕಲಾಕೃತಿಗಳನ್ನು ಹಾಗೂ ಪ್ರಾರ್ಥನಾ ಚಕ್ರಗಳನ್ನು ನಾವು ಕಾಣಬಹುದು. ಈ ಪಾರ್ಕ್ನಲ್ಲಿ ಬುದ್ಧನ ಮೂರು ಅತಿ ದೊಡ್ಡ ಮೂರ್ತಿಗಳು ಅಲ್ಲದೆ ಇನ್ನೂ ಅನೇಕ ಕಲಾತ್ಮಕ ಕಲಾಕೃತಿಗಳನ್ನು ನಾವು ಕಾಣಬಹುದು. ನೀವಿಂದು ವೀಕ್ಷಿಸಿದ ಕಾಠ್ಮಂಡು ನಗರದ ಸ್ವಯಂಭೂ ಅಮಿದೇವ ಬುದ್ಧ ಪಾರ್ಕ್ನ ವಿವರಗಳನ್ನು ಒಳಗೊಂಡ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಹಾಗೂ Divya Sanidhya ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.